ಹಾಯ್ ಹಲೋ ನಮಸ್ಕಾರ, welcome back to my channel. So friends, ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತ್ರೀ ತರ್ಟಿ ಆಗಿದೆ. ತ್ರೀ ಅವರ್ಸ್ ಆಯಿತು ಕರೆಂಟ್ ತೆಗೆದು, ಕರೆಂಟೇ ಇಲ್ಲ. ಮತ್ತು ಮಳೆ ಬೀಳ್ತಾದೆ, ಅಂದರೆ ಜೋರಾಗೂ ಮಳೆ ಬೀಳ್ತಾ ಇಲ್ಲ, ಸುಮ್ಮನೆ ಹನಿ ಬೀಳ್ತಾ ಇದೆ. ಈಗ ಹಸ್ಗಳ ಮನೆಗೆ ಹೋಗಬೇಕು, ವೆಯ್ಟ್ ಮಾಡ್ತಾಯಿದ್ದೀನಿ ಕರೆಂಟ್ ಬರುತ್ತೋ ಇಲ್ವೋ ಅಂತ. ಸೊ ಕರೆಂಟ್ ಇಲ್ಲದೆ ಹೋದರೆ ಏನು ಕೆಲಸನೂ ಆಗೋದಿಲ್ಲ. ಮತ್ತು ಹಾಲಿಟ್ಟಿದ್ದೀನಿ ಕಾಯಿಸೋದಕ್ಕೆ, ಕೆಲಸನೂ ಮಾಡೋಕ್ಕಾಗಿಲ್ಲ, ಯಾಕಂದರೆ ಕರೆಂಟೇ ಇಲ್ಲ. ಕರೆಂಟ್ ಇಲ್ಲದಕ್ಕೆ ಏನು ಮಾಡೋಕ್ಕೂ ಆಗಿಲ್ಲ. ಆಚೆ ಹೋಗ್ಬಿಟ್ಟು ಸ್ವಲ್ಪ ಲೈನಿಂಗ್ ತರಬೇಕಾಗಿತ್ತು, ಮತ್ತು ಕುಚ್ಚು ಕಟ್ಟೋದಕ್ಕೆ ಥ್ರೆಡ್ ತರಬೇಕಾಗಿತ್ತು. ಹಾಗೆ ಹೋಗಿ ತೊಗೊಂಡು ಬಂದೆ ಮಾಡಿದೆ. ಸೊ ಹೊಸಬ್ರನ್ನ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಓಕೆನಾ? ಇವತ್ತು ನಾನು ನೆನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ನಾವು ಮನೆಗೆ ಎರಡು ಹಸುಗಳು ತಂದಿದ್ದೀವಿ. ಸೊ ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ, ಎಷ್ಟು ಕೊಟ್ವಿ ಏನು, ಮತ್ತು ಈಗ ಎಷ್ಟು ಹಾಲು ಕೊಡ್ತಾ ಇದೆ ಅನ್ನೋದನ್ನು ಶೇರ್ ಮಾಡೋಣ ಅಂದ್ಬಿಟ್ಟು. ಯಾಕಂದರೆ ಮಾಡ್ತೀನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ವಿಡಿಯೋ ಕಾಫಿ ಕುಡಿತೀನಿ, ಕಾಫಿ ಕುಡಿದು ಆಮೇಲೆ ಹಸ್ಗಳ ಮನೆ ಕೆಲಸ ಮುಗಿದ್ಮೇಲೆ ಒಂದು ಬ್ಲೌಸ್ ಒಂದು ಅಡುಗೆ ಮಾಡಬೇಕು. ಸೊ ಪಾತ್ರೆ ಎಲ್ಲ ಜೋಡಿಸಿಲ್ಲ, ಹಾಗೆ ಇಟ್ ಇಟ್ಟಿದ್ದೀನಿ, ಹಾಲು ಕಾಯ್ಸೋಕೆ ಇಟ್ಟಿದ್ದೀನಿ. ಕಾಫಿ ಕುಡಿದು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಕ್ಲಾಕ್ ಆಗೋಯ್ತು, ಕರೆಂಟ್ ಬರುತ್ತೆ ಅಂತ ವೆಯ್ಟ್ ಮಾಡಿದೆ. ಸೊ ಕರೆಂಟ್ ಬಂದಿಲ್ಲ. ಹಸುಗಳ ಮನೆಗೆ ಹೋಗೋಣ ಅಂತಂದ್ಬಿಟ್ಟು ಸ್ವಲ್ಪ ಹೊತ್ತು ಲೇಟ್ ಆದ್ರೂ ಹಸುಗಳು ಅಂಬಾ ಅಂತ ಬಡ್ಕೊಂಡೆ. ಸೊ ನಾನೀಗ ಅಲ್ಲಿ ಕೂತಿದ್ದೆ ಕಾಫಿ ಕುಡ್ಕೊಂಡು. ಸೊ ಟೈಮ್ ಆಯ್ತಲ್ಲ, ಹಾಫ್ ಆನ್ ಅವರ್ ಲೇಟ್ ಆಗೋಯ್ತು ಇವತ್ತು. ಯಾಕಂದರೆ ಹಸು ಎರಡು ಹಸುಗಳು ಫಲ ಇದೆ, ಅಷ್ಟೊಂದು ಹಾಲು ಕೊಡೋಲ್ಲ. ಸೊ ಲೇಟಾಗಿ ಬರೋಣ, ಹೆಂಗೂ ಕರೆಂಟ್ ಬರುತ್ತೆ ಅಂತ ವೆಯ್ಟ್ ಮಾಡಿದೆ, ನೋಡಿದ್ರೆ ಕರೆಂಟ್ ಬಂದಿಲ್ಲ. ಅಂಬಾ ಅಂತ ಬಡ್ಕೊತಾ ಇದೆ ನೋಡಿ. ನಾನು ಬಂದ ತಕ್ಷಣ ಎಲ್ಲ ಹಿಂಗೆ ತಿರುಗಿ ನೋಡ್ತಾ ಇದೆ ಎಲ್ಲ. ಏನು ಬೇಕಮ್ಮ, ನೀರಿಡ್ಬೇಕಾ? ಸೊ ಆ ಟೈಮ್ ಕರೆಕ್ಟಾಗೆಲ್ಲ ನೆನ್ಕೊಂಡ್ಬಿಡ್ತವೆ. ಓಕೆ, ಇಷ್ಟು ಚೆನ್ನಾಗಿ ಗೊತ್ತಾಗುತ್ತೆ ಗೊತ್ತಾ? ಸೊ ಹಾಗೆ ಶೇರ್ ಮಾಡ್ತೀನಿ ಅಂದಿದ್ದೆ. ಸೊ ಈಗ ನೋಡ್ಬೋದು, ಇದು ನಾವು ಹೊಸ್ದಾಗಿ ತಂದಿರೋ ಹಸು, seventy six thousand, twenty litres ಹಾಲು ಕೊಡುತ್ತೆ. ಪಾಪ ಈಗ ಒಂದು ಫಿಫ್ಟೀನ್ ಡೇಸಿಂದ ಏನಾಗಿದೆ ಅಂದರೆ, ನಾವು ಇಂಜೆಕ್ಷನ್ ಹಾಕ್ಸಿದ್ವಿ. ಸೊ ಅವರು ಏನು ಮಾಡ್ಬಿಟ್ಟವ್ರೆ, ಆಪ ಇಲ್ಲಿ ಇಲ್ಲಿ ಕೊಡೋಕೆ ಇಲ್ಲಿ ಇಲ್ಲಿ ಕೊಡೋಕೆ ಹೋಗಿ ಏನು ಮಾಡ್ಬಿಟ್ಟವ್ರೆ, ಅರ್ಜೆಂಟಲ್ಲಿ ಇಲ್ಲಿ ಕೊಟ್ಬಿಟ್ಟಿದ್ದಾರೆ. ಅದು ಮೂಳೆಗೆ ಸೂಜಿ ಹೋಗ್ಬಿಟ್ಟು ಊತ ಬಂದಿದೆ. ಸೊ ಆ ಸೈಡು ಅದು ಮುಟ್ಟಿಸ್ಕೊಳಲ್ಲ, ಹೊಸ್ತಲ್ವ. ಸೊ ಅದಕ್ಕೆ ಆ್ಯಕ್ಚುಲಿ ಇಂಜೆಕ್ಷನ್ಸ್ ಎಲ್ಲ ಇಲ್ಲಿ ಕೊಡಬೇಕು, ಅವರು ನರಕ್ಕೆ ಕೊಡಬೇಕು. ಅವರು ಇಲ್ಲಿ ಮೂಳೆ ಕೊಟ್ಟಿರೋದಕ್ಕೆ ಅದು ಮೂಳೆಗೆ ಸ್ವಲ್ಪ ಇಂಜೆಕ್ಷನ್ ಚುಚ್ಚಿರೋದ್ರಿಂದ ಸೆಪ್ಟಿಗಾಗಿ ಸ್ವಲ್ಪ ಊತ ಬಂದಿದೆ. ಸೊ ಈಗ ಹಾಲು ಡೌನ್ ಆಗಿದೆ. ಸೊ ಈಗ ಒಂದು ಫಿಫ್ಟೀನ್ ಸಿಕ್ಸ್ಟೀನ್ ಕೊಡ್ತಾ ಇದೆ, ಫೋರ್ ಲೀಟರ್ಸ್ ಕಮ್ಮಿ ಆಗಿದೆ. ಸೊ ಇದು ಸೆವೆಂಟಿ ಸಿಕ್ಸ್ ತೌಸಂಡ್ ಕೊಟ್ಟು ತಂದಿರೋದು. ಮತ್ತು ಇನ್ನೊಂದು ಆಲ್ರೆಡಿ ಸಗಣಿ ಎಲ್ಲ ತಕ್ಕೊಟ್ಟು ಹೋಗ್ಬೇಕು, ಎಲ್ಲ ಸಗಣಿ ಇಟ್ಬಿಟ್ಟಿದೆ.
ಮತ್ತು ಹಸು ಕರು ಹಾಕುತ್ತೆ ಅಂತ ಹೇಳಿದ್ನಲ್ವ, ಇದೆ ಏನೊಂದು ಒಂದು ಮಂತು. ಇನ್ನು ಮನೆ ಲಕ್ಷ್ಮಿ ಅಂತಲೇ ಹೇಳ್ಬೋದು, ಯಾಕಂದರೆ ಹೇಳಲ್ಲ ಅದನ್ನು, ಹೆಚ್ಚಿಗೆ ಹಾಲು ಕೊಡುತ್ತೆ ಅಂತ ಹೇಳ್ಬೋದು. ಮತ್ತು ಇದು ಇಲ್ಲಿ ಮಲಗಿದೆ ಅಲ್ವಾ, ಈ ಹಸು ನೆನ್ನೆ ತಂದಿರೋದು. ಇದು ಬಂದ್ಬಿಟ್ಟು ಸಿಕ್ಸ್ಟಿ ಸಿಕ್ಸು. ಕರೆಂಟ್ ಬಂತು ಈಗ. ಹಸುಗಳು ಮನೆಗೆ ಬಂದರೆ ಕರೆಂಟ್ ಬಂತು, ಖುಷಿ ಆಗೋಯ್ತು, ಕೆಲಸ ಮಾಡೋಕ್ಕಾಗಲ್ಲ ಅದಕ್ಕೆ. ಸೊ ಸಿಕ್ಸ್ಟಿ ಸಿಕ್ಸು ಓರ್ಗರ್ ಹಾಕಿತ್ತಂತೆ, ಅದನ್ನು ಕರ ಕೊಟ್ಬಿಟ್ಟಿದ್ದಾರೆ. ಇನ್ನು ಜೋಪೇನು ಕರಗಿಲ್ಲ, ಕೆಚ್ಚಲು ಹಾಲು ತುಂಬ್ಕೊಂಡಿರ್ತಾರೆ, ಅದು ಜೋಪ್ ಇರುತ್ತೆ, ಅವಾಗ ಗೊತ್ತಾಗುತ್ತೆ. ಸೊ ಅಲ್ಲಿ ಹಾಲು ಕರೆಸಿದ್ರು. ಈವ್ನಿಂಗು ಒಂದು ನೈನ್ ಲೀಟರ್ಸ್ ಬಂದಿತ್ತಂತೆ. ನಾನು ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ, ಯಾಕಂದ್ರೆ ನಿನ್ನೆಯಿಂದ ತಂದಿರೋದು, ನಾವು ಇಷ್ಟೇ ಕೊಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಓಕೆ, ಒಂದು ದಿವಸಕ್ಕೆ ಒಂದು ಏಯ್ಟೀನ್ ಲೀಟರ್ಸ್ ಕೊಡ್ತಾಯಿದೆ. ಇನ್ನು ಜೋಳ ಬೂಸ ಏನೂ ಹಾಕಿಲ್ವಲ್ಲ, ಸೊ ಹಾಲು ಕೊಡುತ್ತೆ. ನೋಡಬೇಕು ಮುಂದಕ್ಕೆ ಎಷ್ಟು ಕೊಡುತ್ತೆ ಅಂತ ಅಂದ್ಬಿಟ್ಟು. ಸೊ ಅದನ್ನು ಶೇರ್ ಮಾಡ್ತೀನಿ ನಮ್ಮ ಕರಗಳು. ಹ್ಞೂ ಈಗ ಫಸ್ಟು ಸಗಣಿ ಎತ್ತಾಕ್ಬಿಟ್ಟು ನೀರಿಟ್ಟು ಆಮೇಲೆ ಮುಂದಿನ ಕೆಲಸ. ಈಗ ಕೆಲಸನ ಶುರು ಮಾಡ್ಕೊಬೇಕು. ಬನ್ನಿ ಹಾಗೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಕರುನ ಕೇಳ್ತಾ ಇದೆ. ಇದು ಇದು ಕರು ಬಂದ್ಬಿಟ್ಟು ವೈಟ್ ಕಲರ್ದು, ಆಲ್ಮೋಸ್ಟ್ ಏಯ್ಟ್ ಮಂತ್ಸ್ ಆಗಿದೆ. ಅದು ಈ ಹಸುಗಿನ ಉದ್ದ ಇದೆ, ಅಂದರೆ ಅದು ಜಾತಿ ಮೇಲೆ ಹೋಗುತ್ತೆ. ಸೊ ಕೆಲವೊಂದು ಹಸುಗಳ ಜಾತಿ ಮೇಲೆ ಬೆಳೆಯೋದು ಆ ಥರ. ಇದು ಸ್ವಲ್ಪ ಕುಳ್ಳೆ ಇರೋದು. ಆ ಕರು ನಿಲ್ಲಿಸಿದ್ರೆ ಕರುನೇ ಹೈಟಿರುತ್ತೆ, ಇದು ಸ್ವಲ್ಪ ಕುಳ್ಳಿರುತ್ತೆ. ಸೊ ಏನಿಲ್ಲ, ನಮಗೇನು ಮೇಯ್ನು ಹಾಲು ಕೊಡಬೇಕು ಚೆನ್ನಾಗಿ ಅಲ್ವಾ. ಸೊ ಈಗ ಜೋಳ ಬೂಸ ಹಾಕ್ಕೊಂಡು ನೀರಿಡ್ತೀನಿ, ಹಾಗೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ಎಷ್ಟು ಬೆಲೆ ಕೊಟ್ಟು ಹಸ ತಂದಿದ್ದು ನಾವು ಯಾಕೆ ಅಂತಂದರೆ, ಸೊ ಅದನ್ನು ನಿಮ್ಮ ಜೊತೆಲಿ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು. ಕೆಲವೊಂದು ಸತಿ ಹಸುಗಳ ಥರ ಹೋಗ್ತೀರಾ, ಗೊತ್ತಾಗಲ್ಲ. ಸೊ ಕೆಲವರು ತೊಗೊಬೇಕು ಅಂತಂದಾಗ ಸೊ ನಾನು ಕೊಡುವಂಥ ಇನ್ಫಾರ್ಮೇಷನ್ ಒಂಚೂರು ಎಲ್ಪ್ ಆಗುತ್ತೆ ಅಂದ್ಬಿಟ್ಟು ಶೇರ್ ಮಾಡ್ತೀನಿ. ನಾವು ಏಂತಕ್ಕೆ ಇಷ್ಟೊಂದು ಬೆಲೆ ಕೊಟ್ಟು ಹಸು ತರ್ತೀವಿ ಅಂತಂದರೆ, ಏನಂದರೆ ನಾವು ಗೊತ್ತಿರೋರ ಹತ್ರ ಹಸು ತರೋದು, ಮತ್ತು ಅವ್ರು ಹೇಳಿದ್ರು ಇಪ್ಪತ್ತು ಲೀಟ್ರ್ ಹಾಲು ಬರುತ್ತೆ ಅಂತ ಅಂದ್ಬಿಟ್ಟು. ನಮಗೇನು ಬೇಕಾಗಿರೋದು ಹಾಲು ಹೆಚ್ಚಿಗೆ ಕೊಡಬೇಕು. ಯಾಕಂದರೆ ನಾವು ಹೈನುಗಾರಿಕೆ ಮಾಡಿಕೊಂಡೇ ನಾವು ಜೀವನ ಮಾಡ್ತಾ ಇರೋದ್ರಿಂದ ನಮಗೆ ಮೇಯ್ನ್ ಹಸು ಚೆನ್ನಾಗಿರಬೇಕು, ಹಾಲು ಚೆನ್ನಾಗಿ ಕೊಡಬೇಕು, ಮತ್ತು ಮೇವು ಚೆನ್ನಾಗಿ ತಿನ್ನಬೇಕು. ಸೊ ಆ ಥರ. ಸೊ ಏನಂದರೆ ನಾವು ಮತ್ತೆ ಕರು ಹಾಕಿರುವಂಥ ಹಸುನೇ ಹಿಡಿಯೋದು, ಯಾಕಂದರೆ ತುಂಬಲ್ಲಿ ನಾವು ಹಿಡಿಯೋಲ್ಲ. ಲಾಸ್ಟ್ ಬ್ಲಾಗ್ಸಲ್ಲೆಲ್ಲ ಶೇರ್ ಮಾಡಿದ್ದೀನಿ, ಯಾಕಂದರೆ ಗೊತ್ತಾಗಲ್ಲ ಕೆ ತೊಟ್ಟೆನ ಆಗಿದ್ದರೆ, ಮತ್ತು ಮನೆಗೆ ಬಂದಮೇಲೆ ಹಸುಗಳು ಕರುಗಳು ಏನು ಬೇಕಾದರೂ ಆಗ್ಬೋದು, ಇಲ್ಲ ಹಸುಗೆ ಏನನ್ನ ಆಗ್ಬೋದು ಅಂತಂದ್ಬಿಟ್ಟು. ಸೊ ನಾವು ಕರು ಹಾಕಿರುವಂಥ ಹಸುನೇ ತೊಗೊಂಬರೋದು. ಈ ಎರಡು ಹಸುಗಳಿಗೂ ಓರ್ಗರ ಹಾಕಿತ್ತಂತೆ. ನಾವೇನು ಮಾಡ್ತೀವಿ, ಓರ್ಗರಗಳಾದರೆ ಅಲ್ಲೇ ಬಿಟ್ಬಿಟ್ಟು ಬಂದುಬಿಡ್ತೀವಿ. ಮತ್ತು ಗಿಣ್ಣಾಲು ಬಂದಿರುತ್ತೆ, ಅವರು ಗಿಣ್ಣಾಲು ಎಷ್ಟು ಕೊಡುತ್ತೋ ಅದ್ರ ಮೇಲೆ ನೋಡಿಕೊಂಡು ನಮಗೆ ಅಮೌಂಟ್ ಹೇಳೋದು. ಯಾಕಂದರೆ ಗಿಣ್ಣಾಲು ಸ್ವಲ್ಪ ಹೆಚ್ಚಿಗೆ ಕೊಟ್ಟಿದ್ರೆ ನಾವು ಜೋಳ ಬೂಸೆಲ್ಲ ಹಾಕಿದ್ರೆ ಹಾಲು ರೈಸ್ ಆಗುತ್ತೆ, ಮತ್ತು ಇಷ್ಟೇ ಬರುತ್ತೆ ಅಂತ ಕರೆಕ್ಟಾಗಿ ಹೇಳ್ತಾರೆ, ಗ್ಯಾರಂಟಿ ಕೊಡ್ತಾರೆ ಅಲ್ವಾ. ಅದಕ್ಕೋಸ್ಕರದಿಂದ ನಾವೇನು ಮಾಡ್ತೀವಿ ಅಂದರೆ ಗಿಣ್ಣು ಹಾಲೆಲ್ಲ ಕರೆಸ್ತೀವಿ. ಕರೆಸಿ ನಾವು ಒಂದು ಸತಿ ಕುತ್ಕೊಂಡು ಕರಿತೀವಿ ಅಲ್ಲೇ. ನಮ್ಗೆ ಇಷ್ಟ ಆಯಿತು, ಹಸು ಇಷ್ಟ ಆಯಿತು, ಮತ್ತು ಹಾಲೆಲ್ಲ ಚೆನ್ನಾಗಿ ಬರ್ತಾಯಿದೆ ಅಂತಂದಾಗ ತೊಗೊಬೇಕು ಅಂತ ಅನಿಸ್ದಾಗ ತೊಗೊತೀವಿ. ಯಾಕಂದರೆ ಅವ್ರು ಗ್ಯಾರಂಟಿ ಕೊಟ್ಟಿರ್ತಾರೆ, ಇಷ್ಟೇ ಹಾಲು ಬರುತ್ತೆ, ಬರದೇ ಹೋದರೆ ತಂದು ಬಿಡಿ ಅಂತ ಅಂತಾರೆ. ಆವಾಗ ನಾವೇನು ಮಾಡ್ತೀವಿ ಅಂದರೆ ನಾವು ಕರಿತೀವಿ. ಮನೆಗೆ ಬಂದಮೇಲೂ ಒಂದು ವಾರ ಟೈಮ್ ಕೊಟ್ಟಿರ್ತಾರೆ. ಸೊ ಕರಿತೀವಿ ನಾವು. ಆಮೇಲೆ ಇಷ್ಟು ಇಲ್ಲ ಅಷ್ಟು ಬರ್ತಾರೆ ಇಷ್ಟು ಅಂತಂದಾಗೂ ಏನೋ ಒಂದು ಹೆಚ್ಚು ಕಮ್ಮಿಯಲ್ಲಿ ಮಾತಾಡ್ಕೊಬೋದು. ಸೊ ಈ ರೀತಿ ಹೆಚ್ಚಿಗೆ ಬೆಲೆ ಬೆಲೆ ಕೊಟ್ಟು ಹಸು ತಂದಾಗ ಹಾಲಿಗೆ ಗ್ಯಾರಂಟಿ ಕೊಟ್ಟಿರ್ತಾರೆ ಇಷ್ಟು ಹಾಲು ಬರುತ್ತೆ ಅಂತ. ಸೊ ಅದಕ್ಕೆ ನಾವು ಆ ರೀತಿ ಹಸುಗಳ್ನ ಇಟ್ಕೊಳೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಮ್ಮಿ ಬೆಲೆ ಕೊಟ್ಟು ಹಸುಗಳು ತಂದಾಗ ಅವು ಹಾಲು ಕಮ್ಮಿ ಕೊಡುತ್ತೆ. ಅಂದರೆ ಒಂದು ಮೂವತ್ತು ಸಾವಿರ ಮೂವತ್ತೈದು ಆ ಥರ ರೇಂಜಲ್ಲಿ ಹಸು ತಂದಾಗ ಅವು ಎಷ್ಟು ಕೊಡುತ್ತೆ, ಒಂದು ಹತ್ತು ಲೀಟ್ರ್ ಹಾಲು ಕೊಡುತ್ತೆ. ಅದೇನಾದರೂ ಮನೆಗೆ ಅಂದರೆ ಮನೆಯಲ್ಲಿ ಮನೆಗೆ ಬಳಸ್ಕೊಳಕ್ಕೆ ಬೇಕಾದರೆ ಹಾಲು ಆ ಥರ, ಮತ್ತು ಇಲ್ಲ ಒಂದು ಐದೈದು ಲೀಟ್ರ್ ಆ ಡೈರಿಗೆ ಹಾಕ್ಕೊಂಡ್ರು ಸಾಕು ಅದು. ಸೊ ಏನಂದರೆ ಹಸುಗಳಲ್ಲಿ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಕಮ್ಮಿ ಬೆಲೆ ತ ಕೊಟ್ಟು ಹಸು ತಂದ್ರೂ ಮನೆಗೆ ಬಂದಮೇಲೆ ನಾವು ಹಾಕೋ ತಿಂಡಿ ಮೇವು ಮೇಲೂ ಒಂದೆರಡು ಮೂರು ಲೀಟ್ರ್ ಹಾಲು ಹೆಚ್ಚಿಗೆ ಕೊಡ್ಬೋದು. ಮತ್ತು ನಾವು ಹಲ್ಲು ಮೇಲೆ ನೋಡ್ತೀವಿ, ಎರಡನೇ ಸುಲುನ ಮೊದಲನೇ ಸುಲು ಹಸುಗಳ. ಸೊ ಈ ರೀತಿ ಈ ರೀತಿ ನೋಡಿದಾಗೂ ಹೆಚ್ಚಿಗೆ ಬೆಲೆ ಆಗುತ್ತೆ. ಸೊ ನಾವು ಮಾತ್ರ ಇದೇ ರೀತಿ ಹಸುಗಳನ್ನ ಸೆಲೆಕ್ಟ್ ಮಾಡೋದು. ಸ್ವಲ್ಪ ಇನ್ಫಾರ್ಮೇಷನ್ ನಿಮ್ಮ ಜೊತೆಲಿ ಶೇರ್ ಮಾಡಿದೆ. ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಅಂತ ಹೇಳ್ತೀನಿ. ಯಾಕಂದರೆ ಈಗ ಕರೆಂಟ್ ಹೊರ್ಟೋಗುತ್ತೆ, ಮಳೆ ದಿವಸ ಮಳೆ ಬರ್ತಾ ಇರೋದ್ರಿಂದ ಬೇಗ ಅಡುಗೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಕೊಟ್ಟಿಗೆ ಕೆಲಸ ಎಲ್ಲ ಮುಗೀತು, ಈವ್ನಿಂಗ್ ರೊಟೀನು. ಸೊ ಈಗ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಫ್ರೆಂಡ್ಸ್, ಈ ಬ್ಲಾಗು ಸಹ ಇಲ್ಲಿಗೆ ಎಂಡ್ ಮಾಡ್ತೀನಿ. ಏನೋ ಡೌಟ್ ಇತ್ತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.